ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೆಯವರೆಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಸಾನ್ವಿ, ಏನು ಮಾಡ್ತಾ ಇದೀಯಮ್ಮ?
ಕಾರ್ ಕ್ಲೀನ್ ಮಾಡಿ, ಕಾರ್ ಚೆನ್ನಾಗಿ ಕಾಣುತ್ತೆ.
ನೋಡಿ ನನ್ನ ಮಗಳು.
ಓರಿಯನ್ ಮಾಲ್ಗೆ ಹೋಗ್ತಿದೀವಲ್ಲ,
ಓಹ್, ಓರಿಯನ್ ಮಲಗಲ್ಲಮ್ಮ.
ನಂಗೆ ಗೊತ್ತು ಓರಿಯನ್ ಮಾಲ್ಗೂ ಗೊತ್ತಾ?
ನನ್ನ ಮಗಳು ಕಾರ್ ಕ್ಲೀನ್ ಮಾಡ್ತಾ ಇದ್ದಾಳೆ ನೋಡಿ. ನೋಡಿ, ನನ್ನ ಮಗಳು ಫಸ್ಟ್ ಟೈಮು ಅಲ್ಲೆಲ್ಲ ಹತ್ಬಿಟ್ಟು ಕಾರ್ ಕ್ಲೀನ್ ಮಾಡ್ತಾ ಇದ್ದಾಳೆ.
ಫಸ್ಟ್ ಟೈಮ್
ಅದು ಎಲ್ಲಿ ಸಿಕ್ತು ನಿಂಗೆ ಸ್ಪ್ರೇ?
ಅತ್ತೆ ಕೊಡ್ತು. ನಾನು ಅಕ್ಕ ಮನೇಲಿ ಹೋಗಿದ್ದ ಬಾಗಿತ್ತು,
ಯಾವತ್ತೆ? ಭಾಗ್ಯತ್ತರ ಮನೆಗೆ ಹೆಂಗಿತ್ತು?
ಅಲ್ಲಿ ಹೋಗಿದ್ದ ಸಿಕ್ತು ತಗೊಂಡೆ. ವರ್ಷನ ಅಂತ ಚೆನ್ನಾಗಿತ್ತು.
ಯಾವುದಾದ್ರೂ ಹೊಸ್ದಾಗಿ ಏನಾದರೂ ಸಿಕ್ಕಿದ್ರೆ ಮಾತ್ರ ನನ್ನ ಮಗಳು ಫಸ್ಟ್ ಟೈಮು ಅವೆಲ್ಲ ಮಾಡಬೇಕು.
ಯಾವಾಗಲೂ ನಾನೇ ಕ್ಲೀನ್ ಮಾಡೋದು, ಫಸ್ಟ್ ಟೈಮ್ ಅಂತ ನೀನು.
ಹೊಸ್ದಾಗಿ ಏನಾದರೂ ಸಿಕ್ಕಿದ್ರೆ ಕ್ರೇಜ್ ಮಾಡಬೇಕು ಅಂತ ಕಾರ್ ಕ್ಲೀನ್ ಮಾಡ್ತಾ ಇದ್ದಾಳೆ.
ಸ್ನಾನ ಮಾಡಿ ಕಾರ್ ಓಡ್ಸೋಕೆ ಬಂದಿದ್ದಾಳೆ ನೋಡಿ ನನ್ನ ಮಗಳು.
ಸರಿ ಬಿದ್ದಿದ್ಯಾ, ನಿಧಾನ ಕಿಳಿ. ಸರಿ, ಇಲ್ಲಡು ಇಲ್ಲೆಲ್ಲ ಇದೆ, ಇದೆಲ್ಲ ಕ್ಲೀನ್ ಮಾಡು ನೀಟಾಗಿ.
ಅದು ತಗೊಳ್ಳೋ ಒಂದ್ ನಿಮಿಷ ಬಾಡಿಲಿ.
ಬೇಗ ನಾನು ಬರೋ ಅಷ್ಟೊತ್ತಿಗೆ ಎಲ್ಲ ಮಾಡಿರು.
ಅದು ಡಿಕ್ಕಿಲಿ ಇದು ಇದೈತಲ್ಲ ಒರ್ಸ್ಕೊಳ್ಳೋದು, ಅದು ತುಂಬಾ ಆ ಕಡೆ ಕೊರ್ಸಕ್ಕಾಗಲ್ಲ, ಕೊಡಿಲಿ ಅದು.
ಕಾರ್ ಕ್ಲೀನರು, ಕಾರ್ ಡ್ರೈವರ್. ನಾನು ನಾನು ಕಾರ್ ಡ್ರೈವರು, ಅವಳು ಕಾರ್ ಕ್ಲೀನರ್.
ನಾನಾ
ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ರೇ ಆಗೋದು. ಇವಾಗಂತೂ ನಮ್ಮ ಮನೆಯವ್ರು ಪೂಜೆ ಮಾಡ್ತಾ ಇದ್ದಾರೆ, ನನ್ನ ಮಕ್ಕಳನ್ನ ರೆಡಿ ಮಾಡ್ಕೊತೀನಿ. ಹಾಗೆ ನಮ್ಮ ಆಂಟಿ ಇದೆಲ್ಲ ಎತ್ತಿಟ್ಕೊಂಡಿದ್ದಾರೆ. ಈಗ ನಾವು ಹೋಗ್ತಾ ಇರೋ ದೇವಸ್ಥಾನದಲ್ಲಿ ಸ್ವಲ್ಪ ಪ್ರಸಾದ ಮಾಡೋದಿದೆ ಅಲ್ಲೇ. ಹಾಗಾಗಿ ಎಲ್ಲ ಏನೇನು ಬೇಕೋ ಐಟಮ್ಸು ಎಲ್ಲ ಎತ್ತಿಟ್ಕೊಂಡಿದ್ದಾರೆ. ನಮ್ಮ ಮನೆಯವರು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿದ್ರು. ಸೊ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ಕೊಂಡು ಹೊರಟ್ವಿ. ಸೊ ನಮ್ಮ ಪಾಪು ಇವತ್ತು ಆಂಟಿ ಹತ್ರ, ಯಾಕಂದರೆ ನಾನು ಕಾರು ಓಡಿಸ್ತಾ ಇರೋದ್ರಿಂದ ಅವನು ಆಂಟಿ ಹತ್ರ ಸ್ವಲ್ಪ ಏನೋ ಸೈಲೆಂಟಾಗಿ ಕೂತಿದ್ದ ಇವತ್ತು. ಹೊರಗಡೆ ಹೋಗ್ತಾಯಿದ್ರೆ ಅವನು ಕೂಡ ಸೈಲೆಂಟಾಗಿರ್ತಾನೆ. ಮನೆಯಲ್ಲಿ ಮಾಡಿದಾಗೆ ನನ್ನ ಹತ್ರನೇ ಇರಬೇಕು ಅಂತ ಏನು ಹಠ ಮಾಡಲಿಲ್ಲ. ಆ ಕಡೆ ಈ ಕಡೆ ನೋಡಿಕೊಂಡು ಸೈಲೆಂಟಾಗಿ ಕೂತ್ಕೊಂಡಿದ್ದ. ಟೈರಲ್ಲಿ ಏರ್ ಕಡಿಮೆ ಇತ್ತು, ಅದನ್ನು ಸ್ವಲ್ಪ ಚೆಕ್ ಮಾಡಿಸ್ಕೊಂಡು ಹಾಗೆ ಹೊರಟ್ವಿ. ನಾವು ಬಂದಿದ್ದು ದುರ್ಗಾಂಬೆ ದೇವಸ್ಥಾನಕ್ಕೆ. ಈ ದೇವಸ್ಥಾನವನ್ನು ಅಲ್ಲಿರುವಂತಹ ಆಸುಪಾಸಿನ ಜನರು ಕುಕ್ಕಲಮ್ಮ ದೇವಸ್ಥಾನ ಅಂತಲೂ ಕೂಡ ಕರೀತಾರೆ. ನಾವು ಈ ದೇವಸ್ಥಾನಕ್ಕೆ ಎರಡು ವರ್ಷದಿಂದ ಬರ್ತಾ ಇದ್ದೀವಿ ಅಷ್ಟೇ. ಮೊದಲೆಲ್ಲ ಬರ್ತಿರ್ಲಿಲ್ಲ. ಮುಂಚೆ ನಮ್ಮನೆಯವರ ತಾತ ಅಜ್ಜಿ ಅವರು ಈ ದೇವಸ್ಥಾನಕ್ಕೆ ಬರ್ತಿದ್ರಂತೆ. ಆವಾಗೆಲ್ಲ ಏನಾದರೂ ಕೆಮ್ಮು ಆ ಥರ ಆದರೆ ಈ ದೇವಸ್ಥಾನಕ್ಕೆ ಬಂದು ಈ ಥರ ಪೂಜೆ ಮಾಡ್ಕೊಂಡು ಹೋದರೆ ಕೆಮ್ಮಾದರೆ ಮನೆಯಲ್ಲಿ ಯಾರಿಗಾದರೂ ಕಡಿಮೆ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಒಂದು ಎರಡು ವರ್ಷದ ಹಿಂದೆ ನಮ್ಮ ಮನೆಯವ್ರಿಗೆ ನಿಮೋನಿಯಾ ಆದಾಗ ಹೀಗೆ ಗೊತ್ತಿರೋರು ಹೇಳಿದ್ರು. ಹಾಗೆ ಮನೆಯಲ್ಲೂ ಕೂಡ ಅಜ್ ಅವ್ರ ಅಜ್ಜಿ ತಾತ ಮಾಡ್ತಾಯಿದ್ರು, ಅದನ್ನು ನಡೆಸ್ಕೊಳ್ತಾ ಬಂದಿಲ್ಲ, ಇವಾಗ ಮಾಡಬೇಕು ಅಂತ ಬಂದಿದ್ದರಿಂದ ನಾವು ಎಲ್ಲ ಹಾಸ್ಪಿಟಲ್ಗೆಲ್ಲ ಓಡಾಡ್ಕೊಂಡು ಬಂದಿದ್ವಿ. ಸೊ ಯಾರು ಹೇಳಿದ್ರೂ ದೇವ್ರನ್ನ ಮಾಡುವಂತಹ ಒಂದು ಸ್ಥಿತಿನಲ್ಲಿ ನಾವು ಅವತ್ತಿದ್ವಿ. ಹಾಗಾಗಿ ಈ ದೇವ್ರನ್ನೂ ಒಂದು ಮಾಡೋಣ, ನಮಗೆ ಕಷ್ಟ ಹರಿದ್ರೆ ಸಾಕಪ್ಪ ಅನ್ನೋ ಥರ ಆಗಿತ್ತು. ಸೊ ಹಾಗಾಗಿ ಆವಾಗಿಂದ ನಾವು ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ಇದೇ ಟೈಮಿಗೆ ಬಂದುಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಬರೋ ಜನಗಳನ್ನು ಏನಾದರೂ ಕೇಳಿದ್ರೆ ಅವರು ಬೇರೆ ಬೇರೆ ಕಾರಣಗಳನ್ನ ಹೇಳ್ತಾರೆ, ಅದು ಅವರವರ ನಂಬಿಕೆ.
ನಮ್ಮ ಮನೆಯಲ್ಲಿ ಇರೋ ಎಲ್ಲರಿಗೂ ಏನಾದರೂ ಕೆಮ್ಮು ಶುರುವಾಗಿ ಎಷ್ಟು ದಿನ ಆದ್ರೂ ಎಷ್ಟು ಹಾಸ್ಪಿಟಲಿಗೆ ತೋರಿಸಿದ್ರು ಅದು ವಾಸಿ ಆಗ್ತಾ ಇಲ್ಲ ಅಂತ ಅಂದಾಗ ಆಗ ನಮಗೆ ಗೊತ್ತಾಗುತ್ತೆ ಈ ದೇವ್ರನ್ನ ನಾವು ಮಾಡೋದು ಸ್ಟಾರ್ಟ್ ಮಾಡಿದ್ವಿ. ಸೊ ಈ ವರ್ಷ ನಾವು ಇನ್ನೂ ಮಾಡಿಲ್ಲ, ಹೋಗಿ ಮಾಡ್ಕೊಬರ್ಬೇಕು ಅಂತ ಅನಿಸಿ ಇಲ್ಲಿಗೆ ಬಂದಿರೋದುಂಟು.
ಕಿತ್ತು ನೋಡಿ ಎಷ್ಟು ಕೂತಿದ್ದೀನಿ.
ಅದೇ ರೀತಿ ಮಿರಾಕಲ್ ಅನ್ನೋ ಹಾಗೆ ಕೋಇನ್ಸಿಡೆಂಟು, ನಾವು ಈ ದೇವಸ್ಥಾನಕ್ಕೆ ಬರೋದಕ್ಕೂ ನಮಗೇನಾದರೂ ಆ ಥರ ಮನೆಯಲ್ಲಿ ಕೆಮ್ಮಿನ ಸಮಸ್ಯೆ ಏನಾದರೂ ಇತ್ತು ಅಂದರೆ ಈ ದೇವ್ರನ್ನ ಮಾಡ್ಕೊಂಡೋಗಿ ಒಂದು ಎರಡು ದಿವಸದಲ್ಲೆಲ್ಲ ವಾಸಿಯಾಗಿರೋದು ಇದೆ. ಹಾಗಾಗಿ ನಂಬಿಕೆ ಅನ್ನೋದು ಯಾವಾಗ ಬರುತ್ತೆ ಅಂದರೆ ನಾವು ಮಾಡಿದ್ದಕ್ಕೆ ಪ್ರತಿಫಲವಾಗಿ ಏನಾದರೂ ಸಿಕ್ಕಿದಾಗ ಅದು ಆಟೋಮೆಟಿಕ್ಕಾಗಿ ನಂಬಿಕೆ ಬಂದೇ ಬರುತ್ತೆ ಅಲ್ವಾ? ಅದಕ್ಕೆ ಹೇಳೋದು ಈ ರೀತಿಯಾದಂತಹ ಪೂಜೆ ಎಲ್ಲ ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆದರೆ ನಾನು ನೋಡಿದಾಗೆ ಇಲ್ಲಿ ಪೂಜೆ ಮಾಡುವಂತಹ ಒಂದಷ್ಟು ಆಚರಣೆಗಳು ಒಂದೇ ರೀತಿಯಾಗಿ ಇರಲಿಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಪೂಜೆ ಮಾಡ್ತಾಯಿದ್ರು.
ಮಡ್ಲಕ್ಕೆ ಇಕ್ಕಿದ್ದೀನಿ.
ನಾವು ಮೊಸರನ್ನ ಫಸ್ಟು ಎಡೆ ಇಟ್ಟು ಪೂಜೆ ಮಾಡ್ಕೊಂಬಂದಿದ್ದು ರೀತಿ ಆದರೆ, ಕೆಲವರೆಲ್ಲ ಆರತಿ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡಿದ್ದು ಉಂಟು. ಇಲ್ಲಿ ಹೊರಗಡೆ ಒಂದು ದೇವರಿದೆ. ಈ ದೇವರಿಗೆ ನಾವು ಫಸ್ಟ್ ಈ ರೀತಿ ಅರಿಶಿನ, ಕುಂಕುಮ, ಮೊಸರು, ಹೂವು ಎಲ್ಲವನ್ನು ಫಸ್ಟು ಇಟ್ಟು ಆಮೇಲೆ ಮೊಸರನ್ನನ ಎಡೆ ಹಾಕ್ಬಿಟ್ಟು ಒಂದ್ಸರಿ ಪೂಜೆ ಮಾಡ್ತೀವಿ. ಅದೇ ರೀತಿ ಒಳಗಡೆನೂ ಕೂಡ ಅದೇ ರೀತಿಯಾದಂತಹ ದೇವರಿದೆ.
ತನು ಅಪ್ಪ ಬಾಯ್ ಪಾಪ ಅಲ್ಲಿ ಹೋಗು.
ಇಲ್ಲಿ ಹೊರಗಡೆನೆ ಎರಡು ಹೊಸ ದೀಪಗಳಿಗೆ ಎಣ್ಣೆ ಬತ್ತಿ ಹಾಕಿ ದೀಪ ಹಚ್ಚಿ ಪೂಜೆ ಮಾಡೋದಿದೆ. ಹಾಗೆ ನಿಮಗೆ ಕಾಣ್ಬೋದು ದೇವಸ್ಥಾನದ ಮುಂದೆ ದೊಡ್ಡದಾದಂತಹ ಕೆರೆ ಇದೆ. ನಮಗೆ ಮೊದಲು ಗೊತ್ತಿರಲಿಲ್ಲ, ಆದರೆ ಗೊತ್ತಾದಮೇಲೆ ನಾವು ಯಾವಾಗ ಈ ದೇವಸ್ಥಾನಕ್ಕೆ ಬರೋದಕ್ಕೆ ಶುರು ಮಾಡಿದ್ವಿ ಆಗಲಿಂದ ನಾವು ನೋಡಿದಾಗೆ ಇಲ್ಲಿ ತುಂಬ ಜನನೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ನಾನು ಹೇ ಆವಾಗಲೇ ಹೇಳಿದಾಗೆ ಕಾರಣ ಆರೋಗ್ಯದ ವಿಚಾರನೇ ಆಗಿರಲಿ, ನಾವಿವಾಗ ಕೆಮ್ಮು ಅಂತ ಒಂದು ಕಾರಣ ಇಟ್ಕೊಂಡು ಬಂದರೆ ಬೇರೆಯವರು ಬೇರೆ ವಿಚಾರಗಳಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಆದರೆ ಅದು ಕೂಡ ಆರೋಗ್ಯದ ವಿಚಾರನೇ ಆಗಿರುತ್ತೆ. ಒಳಗಡೆ ಗರ್ಭಗುಡಿನಲ್ಲಿರುವಂತಹ ದೇವರು ಮತ್ತು ಹೊರಗಡೆ ಇರುವಂತಹ ದೇವರು ಎರಡೂ ಕೂಡ ಒಂದೇ. ಆದರೆ ಇಲ್ಲಿ ಅಭಿಷೇಕ ಮಾಡೋದಕ್ಕೆ, ಕೋಳಿನ ಒಪ್ಪಿಸ್ಕೊಳ್ಳೋದಕ್ಕೆ, ಎಡೆ ಹಾಕೋದಕ್ಕೆ, ಯಾಕಂದರೆ ಒಳಗಡೆ ಅದನ್ನೆಲ್ಲ ಮಾಡಿದಾಗ ಗಲೀಜಾಗುತ್ತೆ ದೇವಸ್ಥಾನ ಅಂತ ಹೇಳಿ ಹೊರಗಡೆನೂ ಕೂಡ ಒಂದು ಮೂರ್ತಿನ ಇಟ್ಟಿದ್ದಾರೆ. ಸೊ ಪ್ರತಿ ಪೂಜೆನೂ ಅಲ್ಲೇ ಮುಗಿಸೋದು. ನನ್ನ ಮಗ ನೋಡಿ ಸ್ಟ್ರೋಲರಲ್ಲಿ ಆಟ ಆಡ್ತಾ ಇದ್ದಾನೆ. ಹೀಗೆ ಆಟ ಆಡ್ಕೊಂಡು ಆರಾಮಾಗಿದ್ದ ಅಂತ ಮಾತ್ರ ಅಂದ್ಕೋಬೇಡಿ, ಅವನು ಸ್ವಲ್ಪ ಹೊತ್ತು ಅಷ್ಟೇ ಚೆನ್ನಾಗಿ ಆಟ ಆಡ್ಕೊಂಡಿದ್ದಿದ್ದು. ಆಮೇಲೆ ತುಂಬಾ ಅಳೋದು ಶುರು ಮಾಡ್ದ. ಅಲ್ಲಿ ಪೂಜೆ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ ನನಗೆ. ಮೊಸರಿಂದ ಅಭಿಷೇಕ ಮಾಡೋದು, ಈ ರೀತಿ ನಾನು ಹಾಕ್ತಾ ಇದ್ದೀನಲ್ಲ ಮೊಸರು, ಆ ಥರ ಎಲ್ಲ ಹಾಕಿದಾಗ ಏನಾಗುತ್ತೆ, ಒಳಗಡೆ ಎಲ್ಲ ಗಲೀಜಾಗ್ಬಿಡುತ್ತಲ್ವ. ಹಾಗಾಗಿ ಅದೇ ರೀತಿಯಾದಂತಹ ಮೂರ್ತಿಯನ್ನು ಹೊರಗಡೆನೂ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕೆಲವರು ಆರತಿ ಎಲ್ಲ ಮಾಡಿ ಇಲ್ಲೇ ಪೂಜೆನೂ ಮಾಡ್ಕೊತಾರೆ. ಒಳಗಡೆ ಏನಿದ್ರು ಮಡ್ಲಕ್ಕಿ ಕಟ್ಬಿಟ್ಟು ಪೂಜೆ ಮಾಡ್ಕೊಂಬರ್ತಾರೆ.
ತ್ರಿಶೂಲ ಚುಚ್ಚೋಣ ಮಧ್ಯಕ್ಕೆ, ತ್ರಿಶೂಲಕ್ಕೆ ಮೇಲೆ ಎರಡಕ್ಕೂ ಆ ಕಡೆ ಈ ಕಡೆ ಅಂತ ಟೈಟಾಗಿ ಹಿಡ್ಕೊ. ಉಲ್ಟಾ ಮಧ್ಯಕ್ಕೆ ಉಲ್ಟಾ.
ಮಾಡಿ ತೊಳಿ.
ಹ್ಞೂ ಕರ್ಪೂರ ಹಚ್ಚು.
ಕಾಯಲ್ಲಿ ಹಚ್ತೀನಿ, ಕಾಯಿ ತಂದಿಲ್ಲ.
ಹ್ಞೂ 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 ದುಡ್ಡು ಬಿಚ್ಚುತ್ತಾ ಅದು?
ಯಾವ ದುಡ್ಡು?
ಆಂಟಿ ಎಲ್ಲ ಎಲ್ಲಿಟ್ಟೆ ಅದು? ದುಡ್ಡು ಕಟ್ಟಿದ್ವು ಅದೆಲ್ಲಿಟ್ಟೆ?
ದುಡ್ಡೆಲ್ಲ ಐತಿ ಕುಡಿ. ಇದ್ರೊಳಗಿದ್ಯಾ?
ಬಿಚ್ಬಿಟ್ಟಿಕ್ತಾ? ಹ್ಞೂ ಹ್ಞೂ ಉಂಡಿಗೆ ಹಾಕ್ಬೇಕಾಯ್ತಾ ದುಡ್ಡು? ಆ ಉಂಡಿಗೆ ಹಾಕ್ಬಿಡಮ್ಮ ಇವಾಗ ಎತ್ತಿ. ಹ್ಞೂ ಹ್ಞೂ ಮಾಡ್ತಾಯಿದ್ದೀನಿ.
ಮಾಡ್ತಾ ಇದ್ದೀರಾ?
ಮ್ಯೂಟ್ ಆಗಿಲ್ಲ, ಆಗ್ತಾಯ್ತು ಅವಾಗಿಂದನು.
ಹ್ಞೂ ಆಗ್ತೈತಾ? ನಂಬರ್ ಬರ್ತಾಯ್ತಾ?
ಹ್ಞೂ
ಇದ್ರೊಳಗೆ ಹಚ್ಚದ, ಇದ್ರೊಳಗೆ ಹಚ್ಚದ ರೀ?
ಏನು ಇದರಲ್ಲೇ ಹೆಚ್ಚು.
ಇದ್ರೊಳಗ
ಹ್ಞೂ
ಎಲ್ಲೈತೆ?
ಹಿಂದೆಗಡೆ ಐತೆ ನೋಡು.
ಹಾಂ ಹಾಂ.
ಹ್ಞೂ ಬಿಟ್ಬಿಡಿ ಬಿಟ್ಬಿಡಿ ಅದ್ರ. ಹಾಂ
ಅವನೇನು ಮಾಡಲ್ಲ, ಮುಟ್ಟಿತಾನೆ.
ಕಳಪ್ಪ ತಬ.
ನಾವು ಹಿಡಿಯಲ್ಲ ಇಲ್ಲಿ ಇಲ್ಲಿ ಮಧ್ಯದಲ್ಲಿ ಮಧ್ಯದಲ್ಲಿ ಇಟ್ಕೊ.
ಹಾಗೆ ಇದು ಒಳಗಡೆ ಗರ್ಭಗುಡಿನಲ್ಲಿರುವಂಥ ದೇವಸ್ಥಾನ. ಫುಲ್ಲು ಪೂರ್ತಿ ಒಳಗಡೆನೂ ಕೂಡ ಎಲ್ಲರೂ ಹೋಗ್ಬೋದು. ಇಲ್ಲಿ ಯಾವುದೇ ರೀತಿಯಾಗಿ ಪುರೋಹಿತರೆಲ್ಲ ಏನಿರಲ್ಲ, ಭಕ್ತಾದಿಗಳನ್ನೇ ಡೈರೆಕ್ಟಾಗಿ ಪೂಜೆ ಮಾಡ್ಕೊಂಬರೋದಿರುತ್ತೆ. ನಾವು ನಾವೇ ಪೂಜೆ ಮಾಡ್ಕೊಂಬರೋದು. ಮಡ್ಲಕ್ಕಿ ಇಟ್ಬಿಟ್ಟು ಹಾಗೆ ಸೀರೆ, ಈ ಥರ ಬಳೆ ಎಲ್ಲನೂ ಹಾಕಿ ಪೂಜೆ ಮಾಡ್ಕೊಂಬರೋದು. ಪೂಜೆ ಎಲ್ಲ ಆದಮೇಲೆ ನಾರ್ಮಲಿ ಹೇಗೆ ಮಡ್ಲಕ್ಕಿ ಕಟ್ತಾರೆ ಗೊತ್ತಲ್ವಾ, ಹಸೆ ಇಟ್ಬಿಟ್ಟು ಮಡ್ಲಕ್ಕಿ ಕಟ್ಟೋದು, ಆ ರೀತಿ ಮಡ್ಲಕ್ಕಿ ಕಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೊರಟ್ವಿ.
ಅಲ್ಲೆಲ್ಲ ಗಂಟೆ ಸೌಂಡ್ ಆಗ್ತಾ ಇತ್ತಲ್ಲ, ನನ್ನ ಮಗ ಅದನ್ನೇ ನೋಡ್ತಾ ಇದ್ದ, ಅದನ್ನ ಹಿಡ್ಕೊಳಕ್ಕೆ ಹೋಗ್ತಾ ಇದ್ದ. ಅದು ಕೂಡ ಹತ್ರನೇ ಕೈಗೆ ಸಿಗೋ ಥರ ಇತ್ತು, ಹಾಗಾಗಿ ಅದನ್ನು ಹಿಡ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ನಲ್ಲ, ಹಾಗಾಗಿ ಗಂಟೆ ಬಾರಿಸ್ತಾ ಇದ್ದೆ ನಾನು. ಹೊರಗಡೆ ಒಳಗಡೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ತೊಗೊಂಡೋಗಿರೋ ಕೋಳಿಗೂ ಕೂಡ ಪೂಜೆ ಮಾಡಿ ಒಪ್ಪಿಸ್ಕೊಳ್ಳೋದು ದೇವ್ರ ಮುಂದೆ.
ನೀನು ಅಲ್ಲಿ ಉಳ್ಳಾಗಡ್ಡೆ ಎತ್ಕೊಂಡು ನೀರು ಕೊಟ್ಟು ನೀರು ಹಾಕ್ಬಿಟ್ಟು ಫಸ್ಟ್ ತೀರ್ಥ ಆಮೇಲೆ ಕೊಡ್ತೀನಿ.
ಡಿಜಿಟಲ್.
ಇನ್ನೇನು ಪೂಜೆ ಫೈನಲ್ ಸ್ಟೇಜು, ಅಲ್ಲಿವರೆಗೂ ಸುಮ್ಮನೆ ಇದ್ದ. ಆಮೇಲೆ ಅಳೋದಕ್ಕೆ ಶುರು ಮಾಡ್ದ. ಅಷ್ಟರಲ್ಲಿ ಪೂಜೆನೂ ಆಗ ಆಗಿತ್ತು. ಹಾಗಾಗಿ ಇನ್ನು ಉಳಿದಿರೋದು ಅವ್ರು ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಪಾಪು ಎತ್ಕೊಂಡು ಕಾರಿಗೆ ಹೋದೆ. ಕೆರೆ ನೋಡಿ ಎಷ್ಟು ದೊಡ್ಡದಾಗಿದೆ. ನಮ್ಮನೆಯವರು ನಾನು ಈ ಕಾರ್ ತೊಗೊಂಡು ಕೆಳಗಡೆ ಇಲ್ಲಿ ಅಡುಗೆ ಮಾಡ್ತಾರಲ್ಲ ಅಲ್ಲಿಗೆ ಪ್ರತಿಯೊಂದು ನಾವು ಸಿಲಿಂಡರೆಲ್ಲ ತಂದಿದ್ವಲ್ಲ ಎಲ್ಲ ಐಟಮ್ಸು ಇಷ್ಟು ಇಡೋ ಅಷ್ಟೊತ್ತಿಗೆ ಕೋಳಿ ತೊಗೊಂಡೋಗಿ ಕ್ಲೀನ್ ಮಾಡಿಸ್ಕೊಂಬಂದರು. ಇಲ್ಲಿ ಅಡುಗೆ ಮಾಡೋದಕ್ಕೆ ಅಂತಲೇ ಈ ಥರ ಶೆಡ್ಡೆಲ್ಲ ಹಾಕ್ಬಿಟ್ಟು ಬಿಟ್ಟಿದ್ದಾರೆ. ಒಂದು ಎರಡು ಮೂರು ಶೆಡ್ ಇರ್ಬೋದು, ನೀವು ನೋಡ್ಬೋದು. ಶೆಡ್ಡಲ್ಲಿ ನಾವು ಮಾತ್ರ ಇದ್ದೀವಿ. ಯಾಕಂದರೆ ಬಂದಿರೋರು ಎಲ್ಲರೂ ಕೂಡ ಕೋಳಿ ಕಟ್ ಮಾಡಿಸಿ ಇಲ್ಲೇ ಪ್ರಸಾದ ಮಾಡಿ ಹೋಗ್ತಾರೆ ಅಂತ ಏನಿಲ್ಲ. ಕೋಳಿ ಕಟ್ ಮಾಡಿಸ್ಕೊಂಡು ಮನೆಗೆ ಹೋಗಿ ಮಾಡ್ಕೊಳ್ಳೋರು ಕೂಡ ಇದ್ದಾರೆ. ಆದರೆ ನಾವು ಮೂರು ವರ್ಷದಿಂದ ಇಲ್ಲಿ ಮಾಡ್ತಾಯಿದ್ದೀವಿ. ಅಂದರೆ ನಾವು ಮೂರು ಸರಿ ಮಾಡಿದ್ದೀವಿ, ಒಂದು ವರ್ಷ ಮಾತ್ರ ಬರೋದಕ್ಕಾಗಲಿಲ್ಲ. ಲಾಸ್ಟ್ ಟೈಮು ನಾನು ಪ್ರೆಗ್ನೆಂಟ್ ಇದ್ದೆ, ಹಾಗಾಗಿ ನಮ್ಮ ಮನೆಯವರು ನಮ್ಮ ಆಂಟಿರಷ್ಟೇ ಬಂದು ಮಾಡ್ಕೊಂಡೋಗಿದ್ರು. ಆವಾಗಲೂ ಕೂಡ ಈ ಶೆಡ್ಡಲ್ಲೇ ಬಂದುಬಿಟ್ಟು ಪೂಜೆ ಮಾಡಿ ಈ ರೀತಿ ಸಾಂಬಾರೆಲ್ಲ ಮಾಡಿ ತೊಗೊಂಡೋಗಿ ಮತ್ತೆ ದೇವರಿಗೆ ಎಡೆ ಇಟ್ಬಿಟ್ಟು ಹಾಗೆ ಪ್ರಸಾದನ ಅಲ್ಲೇ ಊಟ ಮಾಡಿಕೊಂಡು ಹೊರಡ್ತಾಯಿದ್ರು. ಕೆಲವರೆಲ್ಲ ಕೋಳಿ ಕಟ್ ಮಾಡಿಸ್ಕೊಂಡು ಮನೆಗೆ ಹೋಗಿ ಕೂಡ ಮಾಡ್ಕೊತಾರೆ. ನಮ್ಮ ಮನೆಯವ್ರ ಅಜ್ಜಿ ತಾತ ಎಲ್ಲ ಇಲ್ಲೇ ಮಾಡ್ತಾಯಿದ್ರಂತೆ, ಹಾಗಾಗಿ ನಾವು ಕೂಡ ಅಲ್ಲೇ ಮಾಡೋಣ ಪರವಾಗಿಲ್ಲ ಅಂತ ಹೇಳಿ ಮಾಡ್ತಾಯಿದ್ದೀವಿ. ತುಂಬ ಲೇಟಾಗುತ್ತೆ, ಹಾಗೆ ಪ್ರಸಾದ ಎಲ್ಲ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳಿ ಏನಾದ್ರು ತೊಗೊಂಬರ್ತೀನಿ ಅಂತ ಹೋದರೆ ಏನೂ ಸಿಕ್ಕಿಲ್ಲ ಅವರಿಗೆ.
ನಂಗೆ ಗೊತ್ತು, ಅಲ್ಲಿ ಕುತ್ಕೊಂಡು ತಿನ್ಬಿಟ್ಟು ಬಂದ್ರ ನೀವು.
ಅದಕ್ಕೆ ಕಡಲೆ ಬೀಜ ಎಲ್ಲ ತೊಗೊಂಡು ಬರ್ತಾ ಇದ್ದಾರೆ ನಮ್ಮ ಮನೆಯವರು.
ಇಲ್ಲ, ಒಂದೇ ತಗೊಂಡಿದ್ದು.
ಹ್ಞೂ,
ನಾನು ಚಟ್ನಿ ತಿಂತಾ ಇದ್ದಿದ್ದು ತಗೋ.
ಏನಂತಂದ್ರಿ?
ಒಂಚೂರು ಚುರುಮುರಿ ಅಷ್ಟೇ. ಚೆನ್ನಾಗಿದೆ ಚುರುಮುರಿ. ಚೆನ್ನಾಗೇನು ಆಫೀಸ್ ಮೇಲೆ ಸಾಮಂತರ ಆಯ್ತು ನೋಡ್ಕೊಂಡು ಏನೋ ಅಂತ ನೋಡೋದು ಗೊತ್ತಾಗಲೇ ಇಲ್ಲಪ್ಪ ನನಗೆ.
ತಾಮೇಲೆ ಅಮ್ಮ ಹೆಂಗ್ ಹಾಕಿದಾರ ನೋಡೋಣ.
ಹ್ಞೂ
ಇದೇ ಸಿಕ್ಕಿದ್ದು.
ಕಡಿಮೆ ನೋಡಿ.
ಅವರು ಏನೋ ತೊಗೊಂಬರ್ತೀನಿ ಅಂತ ಹೋಗಿ ಅಂಥದ್ದೆಲ್ಲ ತೊಗೊಂಡು ಬಂದಿದ್ದಾರೆ.
ಓ,
ಹೊಟ್ಟೆ ಹಶ್ವಾದಾಗ ಯಾವ್ದು ಸಿಕ್ಕಿದ್ರೆ ಏನು, ಸೊ ಸ್ವಲ್ಪ ತಿನ್ಕೊಳ್ಳೋಣ ಅನಿಸಿತ್ತು. ಅಷ್ಟರಲ್ಲಿ ಅಡುಗೆನೂ ಕೂಡ ಆಗಿತ್ತು. ಹಾಗಾಗಿ ದೇವರಿಗೆ ಫಸ್ಟು ಎಡೆ ಕಟ್ಕೊಳಿಸ್ಬಿಟ್ಟು ಅವರು ಕೂಡ ಎಡೆ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಬರೋದ್ರೊಳಗೆ ನಮಗೆ ಅಡುಗೆಗೆಲ್ಲ ಮತ್ತೆ ಮುದ್ದೆ ಸಾಂಬಾರು ಎಲ್ಲ ರೆಡಿ ಮಾಡ್ಕೊಂಡ್ವಿ.
ಕಲರ್ ಎಲ್ಲ ಮಟನ್ ಸಾರು ಇದ್ದಂಗೆ ಐತೆ ಆಂಟಿ. ಗಟ್ಟಿ ಗೋಬಿ.
ಸಾಂಬಾರೆಲ್ಲ ಮೊದಲೇ ರೆಡಿಯಾಗಿತ್ತು. ಅದಕ್ಕೆ ಎಕ್ಸ್ಟ್ರಾ ಸೈಡ್ಸಿಗೆಲ್ಲ ಬೇಕಲ್ಲ ಈರುಳ್ಳಿ ಸೌತೆಕಾಯಿ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ದೇವಸ್ಥಾನದ ಆವರಣ ಕ್ಲೀನ್ ಮಾಡೋದಕ್ಕೆ ಈ ರೀತಿ ಅಜ್ಜಿದಿರೆಲ್ಲ ಇದ್ದಾರೆ. ಅವರಿಗೆ ಉಳಿದಿರೋಂತಹ ಊಟ ಕೊಟ್ಟು ನಾವು ಕೂಡ ಊಟ ಮಾಡಿಕೊಂಡು ಹೊರಟ್ವಿ. ನಾವು ಎಲ್ಲ ಸರಿನೂ ಸ್ವಲ್ಪ ಬೇಗನೆ ಬರ್ತೀವಿ, ಬೆಳಗ್ಗೆನೇ ಬರ್ತೀವಿ. ಆದರೆ ನಾವು ಬಂದಾಗಲೇ ಮಧ್ಯಾಹ್ನ ಆಗಿದ್ದರಿಂದ ನಾವು ಎಲ್ಲ ಮುಗಿಸ್ಕೊಂಡು ಹೊರಡೋದ್ರೊಳಗೆ ಸಂಜೆ ಆಗಿತ್ತು. ಮಗುಗೆ ಕತ್ತಲಾಗತ್ತೆ ಅಂತ ಅರಿಬರಿನಲ್ಲಿ ಪ್ರತಿಯೊಂದೂ ಎತ್ತಿಟ್ಕೊಂಡು ಹೋಗಬೇಕಿತ್ತು. ಹಾಗಾಗಿ ನಾನು ಮುಂದಿನ ವಿಡಿಯೋ ಮಾಡ್ಕೊಳ್ಳಿಲ್ಲ. ಇವತ್ತಿನ ವ್ಲಾಗ್ ಇಷ್ಟೇ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಪ್ರತಿ ಲಾಗಲ್ಲೂ ಕೇಳ್ತಾನೆ ಇರ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಮುಂದಿನ ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.